ಇಡೀ ವಿಶ್ವವೇ ಯೋಗ ದಿನ ಆಚರಿಸುತ್ತಿರುವುದು ಸಾಧಾರಣ ವಿಷಯವಲ್ಲ, ಪ್ರಧಾನಿ ಮೋದಿ. ಮತ್ತೊಂದು ತಾಂತ್ರಿಕ ನಿಯೋಗಕ್ಕೆ ಶಶಿ ತರೂರ್. ಲಕ್ಷ್ಮಣ ರೇಖೆ ದಾಟಿದರೆ ಶಿಸ್ತು ಕ್ರಮ, ಕೆಸಿ ವೇಣುಗೋಪಾಲ್ ಎಚ್ಚರಿಕೆ. ಪ್ಯಾರಿಸ್ ಡೈಮಂಡ್ ಲೀಗ್ನಲ್ಲಿ ಚಿನ್ನ ಗೆದ್ದ ನೀರಜ್ ಚೋಪ್ರಾ. ಡೊನಾಲ್ಡ್ ಟ್ರಂಪ್ ಹೆಸರನ್ನು ನೊಬೆಲ್ ಶಾಂತಿ ಪ್ರಶಸ್ತಿಗೆ ನಾಮನಿರ್ದೇಶನ ಮಾಡಿದ ಪಾಕ್. ಇರಾನ್ ವಿರುದ್ಧದ ಇಸ್ರೇಲ್ನ ಅಪ್ರಚೋದಿತ ದಾಳಿ ಬಗ್ಗೆ ಭಾರತದ ಮೌನವು ಕಳವಳಕಾರಿಯಾಗಿದೆ. ಭಾರತವು ಮೌನ ವಹಿಸಬಾರದು, ಜವಾಬ್ದಾರಿಯಿಂದ ವರ್ತಿಸಬೇಕು, ಮೋದಿ ಸರ್ಕಾರಕ್ಕೆ ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿ ಕರೆ. ಡ್ರೋನ್ ದಾಳಿಯಲ್ಲಿ ಐಆರ್ಜಿಸಿಯ ಎರಡನೇ ಕಮಾಂಡರ್ ಹತ್ಯೆ, ಇಸ್ರೇಲ್ ಹೇಳಿಕೆ. ಸೌತಡ್ಕ ಶ್ರೀ ಮಹಾಗಣಪತಿ ದೇವಸ್ಥಾನದ ಕಾಣಿಕೆ ಡಬ್ಬಿಯಲ್ಲಿನ ಹಣ ಎಣಿಕೆ ವೇಳೆ ಗೋಲ್ಮಾಲ್, ರಾಷ್ಟ್ರೀಕೃತ ಬ್ಯಾಂಕ್ ಸಿಬ್ಬಂದಿಗಳಿಂದಲೇ ಲಪಟಾಯ. ಕುದ್ರೋಳಿ ಶ್ರೀ ಗೋಕರ್ಣನಾಥ ದೇವಸ್ಥಾನದ ಕ್ಷೇತ್ರಾಡಳಿತ ಸಮಿತಿ ಅಧ್ಯಕ್ಷರಾಗಿ ಎಚ್ಎಸ್ ಜಯರಾಜ್ ಆಯ್ಕೆ. ಮಂಗಳೂರು ಪಂಪ್ವೆಲ್ ಬಳಿ ಗಾಂಜಾ ಸುವಾಸನೆಯುಳ್ಳ ಚಾಕ್ಲೇಟ್ ಮಾರಾಟ, ಉತ್ತರ ಪ್ರದೇಶ ಮೂಲದ ವ್ಯಕ್ತಿ ಅರೆಸ್ಟ್. ಉಡುಪಿ ನಕಲಿ ನೀಟ್ ಅಂಕಪಟ್ಟಿ ಹಗರಣ, ಯೂಟ್ಯೂಬರ್ ವಿರುದ್ಧ ದೂರು ದಾಖಲು. 8ನೇ ವಯಸ್ಸಿನಲ್ಲಿ ಕಪೋತಾಸನದ ಭಂಗಿಯಲ್ಲಿ ದಾಖಲೆ ಮಾಡಿದ ಬಾಲಕಿ ಮಂಗಳೂರಿನ ಶರಣ್ಯ ಶರತ್. ಭಾರೀ ಮಳೆಗೆ ರೈಲ್ವೆ ಹಳಿ ಮೇಲೆ ಗುಡ್ಡ ಕುಸಿತ, ಬೆಂಗಳೂರು ಮುರುಡೇಶ್ವರ ರೈಲು ಸಂಚಾರದಲ್ಲಿ ವ್ಯತ್ಯಯ. ಮಂಗಳೂರು ಪುರಭವನದಲ್ಲಿ ನಡೆದ ವಿಶ್ವ ಯೋಗ ದಿನಾಚರಣೆ, ಸಂಸದ ಬ್ರಿಜೇಶ್ ಚೌಟ, ಶಾಸಕ ವೇದವ್ಯಾಸ್ ಕಾಮತ್, ಭರತ್ ಶೆಟ್ಟಿ, ಜಿಲ್ಲಾಧಿಕಾರಿ ಎಚ್ವಿ ದರ್ಶನ್ ಭಾಗಿ.
ರಾಷ್ಟ್ರಧ್ವಜ ಕೇಸರಿ ಮಾಡಬೇಕು, ಸಿಪಿಐಎಂ ತನ್ನ ಧ್ವಜವನ್ನು ಹಸಿರು ಮಾಡಲಿ, ಬಿಜೆಪಿ ನಾಯಕ ಎನ್ ಶಿವರಾಜನ್. ಬದಿಯಡ್ಕ ಮಂಡಲ ಬಿಜೆಪಿ ವತಿಯಿಂದ ಮವ್ವಾರಿನಲ್ಲಿ ಯೋಗ ದಿನಾಚರಣೆ, ಕುಂಟಾರು ರವೀಶ್ ತಂತ್ರಿ ಉದ್ಘಾಟನೆ. ಭಾರತಾಂಬೆಯನ್ನು ಕೇಸರಿ ಧ್ವಜ ಹಿಡಿದ ವನಿತೆ ಎಂದಿರುವುದು ಸಚಿವ ಶಿವನ್ಕುಟ್ಟಿಯ ಸ್ತ್ರೀ ವಿರುದ್ಧ ಮನೋಭಾವಕ್ಕೆ ಕೈಗನ್ನಡಿ, ಎಂಎಲ್ ಅಶ್ವಿನಿ ಟೀಕೆ. ಬಿಜೆಪಿ ಮಂಜೇಶ್ವರ ಮಂಡಲ ಸಮಿತಿ ನೇತೃತ್ವದಲ್ಲಿ ಮಿಯಪದವಿನಲ್ಲಿ ಯೋಗ ದಿನಾಚರಣೆ. ಕುಂಬ್ಳೆ ಮಾರುಕಟ್ಟೆಯಲ್ಲಿ ಕ್ಷುಲ್ಲಕ ಕಾರಣಕ್ಕೆ ವಿದ್ಯಾರ್ಥಿಗಳ ನಡುವೆ ಘರ್ಷಣೆ, ಓರ್ವ ಅರೆಸ್ಟ್. ಮೀನು ಕಾರ್ಮಿಕರ ಅವಗಣನೆಯ ವಿರುದ್ಧ ಮಂಜೇಶ್ವರ ಗ್ರಾಮ ಪಂಚಾಯತ್ ಕಚೇರಿಗೆ ಮೀನು ಕಾರ್ಮಿಕರ ಸಂಘ, ಸ್ವತಂತ್ರ ತೊಯಿಲಾಳಿ ಯೂನಿಯನ್ ಪ್ರತಿಭಟನಾ ಮಾರ್ಚ್. ರಾಜಭವನದಲ್ಲಷ್ಟೇ ಅಲ್ಲ, ಕೇರಳ ವಿಧಾನಸಭೆ ಕ್ಲಿಫ್ ಹೌಸ್ನಲ್ಲೂ ಕೇಸರಿ ಧ್ವಜ ಸಹಿತ ಭಾರತಾಂಬೆ ಚಿತ್ರ ಇಡುವ ದಿನ ದೂರವಿಲ್ಲ, ಕೆ ಸುರೇಂದ್ರನ್ ಹೇಳಿಕೆ. ಸಂಯುಕ್ತ ಟ್ರೇಡ್ ಯೂನಿಯನ್ ಮಂಜೇಶ್ವರ ಪಂಚಾಯತ್ ಸಮಾವೇಶ ಸಮಾಪ್ತಿ. ಸಿಪಿಐಎಂ ಮಂಜೇಶ್ವರ ಲೋಕಲ್ ಸಮಿತಿ ನೇತೃತ್ವದಲ್ಲಿ ಯುದ್ಧ ವಿರೋಧ ರ್ಯಾಲಿ. ವಿಶ್ವಕರ್ಮರು ಲೌಕಿಕ ಶಿಕ್ಷಣ ಸಾಧನೆಯೊಂದಿಗೆ ದೈವಸಿದ್ಧಿ ಬಳುವಳಿಯಾದ ಪಾರಂಪರಿಕ ಕಸುಬಿನ ನೈಪುಣ್ಯ ಮರೆಯದಿರಿ ಎಂದು ಆನೆಗುಂದಿ ಶ್ರೀಗಳ ಕರೆ. ಜ್ವರ ತಗುಲಿ ಬೆದ್ರ ಪಿಟಿಎಂ ಶಾಲೆಯ 2ನೇ ತರಗತಿಯ ವಿದ್ಯಾರ್ಥಿನಿ ಫಾತಿಮತ್ ಶಬಾನಾ ಮೃತ್ಯು. ಸೇವಾ ಭಾರತಿ ರಿಜಿಸ್ಟರ್ಡ್ ಜೋಡುಕಲ್ಲು ವತಿಯಿಂದ ವಿಶ್ವ ಯೋಗ ದಿನಾಚರಣೆಯ ಕಾರ್ಯಕ್ರಮ. 105ರ ಹರೆಯದಲ್ಲೂ ನಿತ್ಯ ಯೋಗಾಸನ ತಪ್ಪಿಸದ ಉಪೇಂದ್ರನ್ ಆಚಾರಿ. 70 ವರ್ಷಗಳಿಂದ ಯೋಗ ತರಬೇತಿಯ ಯೋಗಿ ಜೀವನ ನಡೆಸುವ ಇವರ ಬದುಕೇ ನಾಡಿಗೆ ವಿಸ್ಮಯ.